ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಇವತ್ತು ನಟಿ ದೀಪಿಕಾ ದಾಸ್ ಮುಚ್ಚಿಟ್ಟಿದ್ದ ಒಂದು ವಿಷಯವನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀವಿ. ನಟಿ ದೀಪಿಕಾ ಧಾರಾವಾಹಿ ಮಾತ್ರ ಅಲ್ಲ, ಸಿನಿಮಾಗಳಲ್ಲೂ ಮಿಂಚಿದ ನಟಿಮಣಿ. ಹೇಳದೆ ಕೇಳದೆ ಮದುವೆಯಾದ ನಟಿ ದೀಪಿಕಾ ಸದ್ಯ ರಾಯಲ್ ಜೀವನ ನಡೆಸ್ತಿದ್ದಾರೆ. ಸೌದಿ ಅಮೆರಿಕಾ ಅಂತ ಮೇಲಿಂದ ಮೇಲೆ ರೌಂಡ್ಸ್ ಹಾಕ್ತಿದ್ದಾರೆ. ಇವತ್ತು ಇಷ್ಟು ಅದ್ಧೂರಿಯಾಗಿ ಬದುಕ್ತಿರೋ ನಟಿ ದೀಪಿಕಾ ಸುಮಾರು ಹದಿನೈದು ವರ್ಷದ ಹಿಂದೆ ನರಕ ಅನುಭವಿಸಿದ್ರು. ಒಡ ಹುಟ್ಟಿದ ಅಣ್ಣನೇ ನರಕ ತೋರಿಸಿದ್ದ. ತಂಗಿ ಹಾಗೂ ತಾಯಿ ಪಾಲಿಗೆ ಆಸರೆಯಾಗಬೇಕಿದ್ದವ ಹೆಂಡತಿಯನ್ನ ಕರ್ಕೊಂಡು ತನ್ನ ಜೀವನವನ್ನ ತಾನು ನೋಡ್ಕೊಂಡಿದ್ದ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ದೀಪಿಕಾ ದಾಸ್ ಅಂದ್ರೆ ಸಿಕ್ಕಾಪಟ್ಟೆ ಆಟಿಟ್ಯೂಡ್. ತಾನಾಗಿ ಯಾರನ್ನೂ ಮಾತಾಡ್ಸಲ್ಲ, ಯಾರೇ ಹೋಗಿ ಮಾತನಾಡ್ಸಿದ್ರು ಗತ್ತಲ್ ಮಾತನಾಡ್ತಾರೆ. ಅವರಿಗೆ ಸ್ವಲ್ಪ ಗಾಂಚಲಿ ಜಾಸ್ತಿ ಅಂದ್ಕೊಳ್ಳೋರೇ ಹೆಚ್ಚು. ಬಿಗ್ ಬಾಸ್ನಲ್ಲಿ ಇದ್ದಾಗ ನಟಿ ದೀಪಿಕಾ ಇದ್ದಿದ್ದು ಕೂಡ ಹಾಗೇನೆ. ಆದ್ರೆ ನಟಿ ದೀಪಿಕಾ ಇವತ್ತು ಎಷ್ಟು ಬೋಲ್ಡ್ ಅಂಡ್ ಡೇರಿಂಗ್ ಗರ್ಲ್ ಆಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವರು ಅನುಭವಿಸಿದ ಕಷ್ಟ, ಜೀವನದಲ್ಲಿ ನೋಡಿದ ನಾನಾ ಸಮಸ್ಯೆ. ಆತ್ಮೀಯರೇ, ಯಾರೇ ಆಗ್ಲಿ, ಎಷ್ಟೇ ದೊಡ್ಡ ಸ್ಟಾರ್ ಆಗಿರಲಿ, ಅವರ ಜೀವನದಲ್ಲೂ ಮರೆಯಲಾಗದಂತ ಹತ್ತಾರು ನೋವಿರುತ್ತೆ. ಜೊತೆಗೆ ಜೀವನದಲ್ಲಿ ಹಲವಾರು ಸವಾಲುಗಳನ್ನ ಮೆಟ್ಟಿ ನಿಂತೆ ಬಂದಿರೋರು. ಹಾಗೆ ದೀಪಿಕಾ ದಾಸ್ ಕೂಡ ಹತ್ತಾರು ಸವಾಲುಗಳನ್ನ ಮೆಟ್ಟಿ ನಿಂತೆ ಬಂದವರು. ದೀಪಿಕಾ ದಾಸ್ ಅವರ ತಂದೆ ಇದ್ದಷ್ಟು ದಿನ ಇವರ ಜೀವನ ಚೆನ್ನಾಗೇ ಇತ್ತು, ಯಾವುದಕ್ಕೂ ಕೊರತೆ ಇರಲಿಲ್ಲ. ಆದ್ರೆ ದೀಪಿಕಾ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ತಂದೆಗೆ ಲಿವರ್ ಜಾಂಡೀಸ್ ಶುರುವಾಗಿತ್ತು. ಅಪ್ಪನನ್ನ ಉಳಿಸ್ಕೋಬೇಕು ಅಂತ ಹತ್ತಾರು ಆಸ್ಪತ್ರೆ ತೋರ್ಸಿದ್ರು, ಸಾಲ ಸೂಲ ಮಾಡಿ ದೊಡ್ಡ ದೊಡ್ಡ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು. ಆದ್ರೆ ಯಾವುದೂ ಪ್ರಯೋಜನ ಆಗಲೇ ಇಲ್ಲ. ಕೊನೆಗೊಂದು ದಿನ ದೀಪಿಕಾ ತಂದೆ ಲಿವರ್ ಜಾಂಡೀಸ್ನಿಂದಲೇ ಸಾವನ್ನಪ್ತಾರೆ. ಯಾವಾಗ ನಟಿ ದೀಪಿಕಾ ಅವರ ತಂದೆ ಸಾವನ್ನಪ್ತಾರೋ ಅಲ್ಲಿಗೆ ಬದುಕಿನ ದಿಕ್ಕೇ ಬದಲಾಗುತ್ತೆ. ಜೀವನಕ್ಕೆ ಆಧಾರವಾಗಿದ್ದ ಅಪ್ಪನನ್ನ ಕಳ್ಕೊಂಡ ಕುಟುಂಬ ಅಕ್ಷರಶಃ ಕುಗ್ಗಿ ಹೋಗುತ್ತೆ. ಮನೆಯ ಯಜಮಾನನನ್ನ ಕಳ್ಕೊಂಡು ಮುಂದೆ ಹೇಗಪ್ಪ ಜೀವನ ಅಂತ ದಿಗ್ಭ್ರಮೆಗೊಳಗಾಗ್ತಾರೆ. ಅಪ್ಪ ಇಲ್ಲ ಅನ್ನೋ ನೋವು ಒಂದ್ ಕಡೆ, ಮುಂದಿನ ಬದುಕು ಹೇಗೆ ಅನ್ನೋ ಯೋಚನೆ ಇನ್ನೊಂದ್ ಕಡೆ. ಇದರ ಮಧ್ಯೆ ಒಂದಿಷ್ಟು ವಿಷಯ ಶುರುವಾಗುತ್ತೆ. ದೀಪಿಕಾ ದಾಸ್ ತಂದೆ ಸತ್ತ ಒಂದು ವರ್ಷದೊಳಗೆ ಮನೆಯಲ್ಲಿ ಶುಭ ಕಾರ್ಯ ನಡಿಬೇಕು ಅಂತ ಸೂಚನೆ ಸಿಗುತ್ತೆ. ಶುಭ ಕಾರ್ಯ ಅಂದ್ರೆ ಅದು ಮದುವೆ ಮಾತ್ರ. ದೀಪಿಕಾ ತಂದೆ ತೀರಿ ಹೋದಾಗ ದೀಪಿಕಾಗೆ ಇನ್ನು ಚಿಕ್ಕ ವಯಸ್ಸು. ಹಾಗಾಗಿ ಮದುವೆಗೆ ದೀಪಿಕಾ ಒಪ್ಪೋದಿಲ್ಲ. ನನಗೀಗಲೇ ಮದುವೆ ಬೇಡ ಅಂತ ಹಠಕ್ಕೆ ಬೀಳ್ತಾರೆ. ಹೀಗಾಗಿ ಅಣ್ಣನ ಮದುವೆ ಮಾಡೋದಿಕ್ಕೆ ತಾಯಿ ನಿರ್ಧರಿಸ್ತಾರೆ. ಕೊನೆಗೆ ದೀಪಿಕಾ ಅವರ ಅಣ್ಣನನ್ನ ಕೇಳಿದಾಗ ಅವರು ಸಹ ಓಕೆ ಅಂತಾರೆ. ಹೀಗಾಗಿ ಅಣ್ಣನ ಮದುವೆಯನ್ನು ಮಾಡಿ ಮುಗಿಸ್ತಾರೆ. ಆದ್ರೆ ಆ ಟೈಮ್ನಲ್ಲಿ ಮನೆಯಲ್ಲಿ ತುಂಬಾನೇ ಕಷ್ಟ ಇತ್ತು. ಇವತ್ತಿನ ಶ್ರೀಮಂತಿಕೆ ಇರ್ಲಿಲ್ಲ. ಆದ್ರೂ ಸಹ ಅಣ್ಣನ ಮದುವೆ ಮಾತ್ರ ಗ್ರ್ಯಾಂಡ್ ಆಗಿ ಮಾಡಬೇಕು ಅಂದ್ಕೊಂಡಿದ್ರು. ಹೀಗಾಗಿಯೇ ಮನೆಯಲ್ಲಿ ಕೂಡಿಟ್ಟಿದ್ದ ಅಷ್ಟೋ ಇಷ್ಟೋ ಹಣ ಜೊತೆಗೆ ಸಾಲ ಸೂಲ ಮಾಡಿ ಅದ್ಧೂರಿಯಾಗಿ ಮದುವೆ ಮಾಡ್ತಾರೆ.
ಆದ್ರೆ ವಿಪರ್ಯಾಸ ಅಂದ್ರೆ ಸಾಲ ಸೋಲ ಮಾಡಿ ಅದ್ಧೂರಿಯಾಗಿ ಮದುವೆ ಮಾಡಿಸಿದ್ದಾಯ್ತು. ಮದುವೆಯಾದ ಕೇವಲ ಎರಡೇ ಎರಡು ದಿನಕ್ಕೆ ದೀಪಿಕಾ ಅಣ್ಣ ಕಂಪ್ಲೀಟ್ ಚೇಂಜ್ ಆಗಿ ಹೋಗ್ತಾರೆ. ಬಂದವಳ ಮುಂದೆ ತಾಯಿ ತಂಗಿಯನ್ನ ಕೇವಲವಾಗಿ ಕಾಣ್ತಾರೆ. ಆದ್ರೆ ಅಣ್ಣನಿಗಾಗಿ ಎಲ್ಲವನ್ನ ಸಹಿಸಿಕೊಂಡು ಸುಮ್ಮನಾಗ್ತಾರೆ. ಆದ್ರೂ ಸಹ ಅಣ್ಣ ಅನ್ಸ್ಕೊಂಡವ ಬದಲಾಗ್ಲೇ ಇಲ್ಲ. ಹೆಂಡತಿಯನ್ನ ಕರ್ಕೊಂಡು ಮನೆ ಬಿಟ್ಟು ಹೋಗ್ತಾರೆ. ಇಲ್ಲಿಂದಲೇ ದೀಪಿಕಾಗೆ ಸಾಲು ಸಾಲು ಜವಾಬ್ದಾರಿ ಹೆಗಲೇರೋದಕ್ಕೆ ಶುರುವಾಗಿದ್ದು. ಒಂದ್ ಕಡೆ ತೀರಿ ಹೋದ ಅಪ್ಪನ ನೆನಪು ನೋವು, ಮತ್ತೊಂದ್ ಕಡೆ ಮನೆ ಬಿಟ್ಟು ಹೋದ ಅಣ್ಣ, ಅತ್ತ ಸಾಲದ ಹೊರೆ. ದೀಪಿಕಾ ದಾಸ ಜೀವನದಲ್ಲಿ ನೊಂದು ಬೆಂದು ಹೋಗ್ತಾರೆ. ಎಲ್ಲವನ್ನ ಮೆಟ್ಟಿ ನಿಂತು ಚೆನ್ನಾಗಿ ಬಾಳಿ ಬದುಕಬೇಕು, ನನ್ನಮ್ಮನಿಗೆ ಏನೂ ಕಮ್ಮಿ ಆಗದಂತೆ ನೋಡ್ಕೊಳ್ಬೇಕು ಅನ್ನೋ ಹಠಕ್ಕೆ ಬೀಳ್ತಾರೆ. ಇವತ್ತು ಅದೆಲ್ಲವನ್ನ ಗೆದ್ದು ತೋರಿಸಿದ್ದಾರೆ ಕೂಡ. ನಟಿ ದೀಪಿಕಾ ರಾಕಿಂಗ್ ಸ್ಟಾರ್ ಯಶ್ ಅವರ ಚಿಕ್ಕಮ್ಮನ ಮಗಳಾದ್ರೂ ಕೂಡ ಯಾವತ್ತೂ ಈ ಬಗ್ಗೆ ಹೇಳ್ಕೊಂಡಿಲ್ಲ. ಅಣ್ಣನ ಹೆಸರೇಳಿ ಗುರುತಿಸಿಕೊಳ್ಳೋದು ನನಗ್ ಬೇಕಿಲ್ಲ, ಹೆಸರಿಟ್ಕೊಂಡು ಬರೋದ್ರಿಂದ ಏನೂ ಪ್ರಯೋಜನ ಇಲ್ಲ, ಟ್ಯಾಲೆಂಟ್ ಹಾಗೂ ಹಾರ್ಡ್ ವರ್ಕ್ ಇದ್ರೆ ಮಾತ್ರ ಸಾಧನೆ ಮಾಡೋದಿಕ್ಕೆ ಸಾಧ್ಯ ಅನ್ನೋದು ದೀಪಿಕಾ ಅವರ ಮಾತು. ಸ್ಯಾಂಡಲ್ವುಡ್ನಲ್ಲಿ ಅಪ್ಪ ಅಮ್ಮ, ಅಣ್ಣ ಅಕ್ಕನ ಹೆಸರು ಹೇಳ್ಕೊಂಡು ಫೀಲ್ಡಿಗೆ ಬರೋರೇ ಹೆಚ್ಚು. ಆದ್ರೆ ದೀಪಿಕಾ ಮಾತ್ರ ತುಂಬಾನೇ ಡಿಫ್ರೆಂಟ್. ನಾನು ನನ್ನ ಟ್ಯಾಲೆಂಟ್ ಮೇಲೆ ಗುರುತಿಸ್ಕೊಳ್ಬೇಕು ಅನ್ನೋ ಕನಸು ಹೊತ್ತಿರೋ ಹೆಣ್ಮಗಳು. ಆಕ್ಚುಲಿ ದೀಪಿಕಾ ದಾಸ್ಗೆ ಈ ಇಂಡಸ್ಟ್ರಿಗೆ ಬರೋ ಆಸೆ ಇರ್ಲಿಲ್ವಂತೆ. ಆದ್ರೆ ಅವರಮ್ಮ ಒತ್ತಾಯ ಮಾಡಿದ ಮೇಲೆ ದೀಪಿಕಾ ದಾಸ್ ಒಪ್ಕೊಂಡ್ರಂತೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆ ಕಂಡ ಸ್ಯಾಮುವೆಲ್ ಟೋನಿ ನಿರ್ದೇಶನದ ಧೂತ್ಸಾಗರ್ ಸಿನಿಮಾದಿಂದ ಸಿನಿ ಪಯಣ ಆರಂಭಿಸಿದ ದೀಪಿಕಾ ದಾಸ್ ಬಳಿಕ ತೆಲುಗಿನ ಈ ಮನಸೆ ಸಿನಿಮಾದಲ್ಲಿ ನಟಿಸಿ ಎರಡು ಸಾವಿರದ ಹದಿನೇಳರಲ್ಲಿ ತೆರೆಕಂಡ ಡ್ರೀಮ್ ಗರ್ಲ್ ಸಿನಿಮಾದಲ್ಲಿ ಕೂಡ ನಾಯಕಿಯಾಗಿ ನಟಿಸಿದ್ರು. ಆಮೇಲೆ ಎರಡು ಸಾವಿರದ ಹದಿನಾರರಲ್ಲಿ ಜೀ ಕನ್ನಡದಲ್ಲಿ ಪ್ರಸಾರವಾದ ನಾಗಿಣಿ ಸೀರಿಯಲ್ ಮೂಲಕ ಕಿರುತೆರೆ ಪಯಣ ಶುರು ಮಾಡಿದ್ರು. ಈ ಸೀರಿಯಲ್ ಸುಮಾರು ಎಂಟುನೂರಕ್ಕೂ ಹೆಚ್ಚು ಸಂಚಿಕೆ ಮುಗಿಸಿ ದೀಪಿಕಾ ಅವರಿಗೆ ಒಳ್ಳೆ ಖ್ಯಾತಿ ತಂದುಕೊಡ್ತು. ಈ ಧಾರಾವಾಹಿಯಲ್ಲಿ ಅಮೃತ ಮತ್ತು ನಾಗಿಣಿ ಪಾತ್ರ ಮಾಡಿ ಸಿನಿಪ್ರಿಯರ ಮನ ಗೆದ್ದಿದ್ರು ದೀಪಿಕಾ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.